ನಮಗೂ ಗೊತ್ತಿರಲಿಲ್ಲ ಈ ಜಗತ್ತು ಇದೆ ಅಂತ ಹೇಳಿ ಇಡೀ ಬೆಂಗಳೂರಿನ ಎಲ್ಲ ಕಸವನ್ನ ಬಾಟ್ಲುಗಳನ್ನ ಪ್ಲಾಸ್ಟಿಕ್ಗಳನ್ನ ಇಲ್ಲಿ ತರ್ತಾರೆ ಇವ್ರು ಯಾರು ಅಂತ ಗೊತ್ತಿಲ್ಲ ಎಲ್ಲರೂ ಕೂಡ ಕೋಲ್ಕತ್ತಾ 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 ಹೇಳ್ತಾರೆ ಅಲ್ಲಿ ಆಧಾರ್ ಕಾರ್ಡ್ ಇದೆ ನಕಲಿ ಆಧಾರ್ ಕಾರ್ಡ್ ಇದೆ ನಕಲಿ ವೋಟರ್ ಐಡಿ ಇದೆ ಹತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಮೂರು ನಾಲ್ಕು ಐದು ವರ್ಷದಿಂದ ಅವರನ್ನು ಮಾತಾಡಿಸಿದ್ರೆ ಅವ್ರು ಹೇಳ್ತಾರೆ ನಾವು ಬಂದಿದೀವಿ ಅಂತ ಹೇಳಿ ಇಲ್ಲಿ ಯಾರೋ ಒಬ್ರು ಇವರನ್ನ ಸಂಭಾಲಿಸುವವರು ಇದಾರೆ ಅಂತ ಹೇಳ್ತಾರೆ ಟೀಕೆದಾರ್ ಇದಾರೆ ಅಂತ ಹೇಳಿ ಅದು ಎಲ್ಲರೂ ಕೂಡ ಇಲ್ಲಿಗಲ್ ಆಗಿ ಇಲ್ಲಿ ವಾಸ ಮಾಡ್ತಿದ್ದಾರೆ ಇವರು ನಮ್ಮ ದೇಶದವರು ಅಲ್ಲ ಅಂತ ಸಹಜವಾಗಿ ಅನ್ಸುತ್ತೆ ಅದಕ್ಕಾಗಿ ಅವರು ಇಲ್ಲಿ ಕಸ ಆಗಕ್ಕೆ ಯಾಕೆ ಬಿಟ್ ಹೇಗ್ ಬಿಟ್ರು ಕಸದ ಒಂದು ದೊಡ್ಡ ಗುಡ್ಡಗಳೇ ಇಲ್ಲಿ ಸೃಷ್ಟಿಯಾಗಿದ್ದಾವೆ ಪ್ಲಾಸ್ಟಿಕ್ ನ ಗುಡ್ಡನೇ ಸೃಷ್ಟಿಯಾಗಿದೆ ಕೆಇಡಿ ಬಿಗೆ ನಲವತ್ತೆಂಟು ಎಕರೆ ಜಮೀನನ್ನ ಇವತ್ತು ಇಟ್ಕೊಂಡ ಮೇಲೆ ಕೂಡ ಕೆಇ ಡಿ ಬಿ ಇದನ್ನ ಯಾಕೆ ಆಕ್ಷನ್ ತಗೊಳ್ಳಿಲ್ಲ ಬಿಬಿಎಂಪಿಯವರು ಇಷ್ಟೊಂದು ದೊಡ್ಡ ಪ್ರಮಾಣದ ಕಸ ಇಲ್ಲಿ ಬರ್ತಾ ಇದ್ರು ಕೂಡ ಅವರು ಆಕ್ಷನ್ ಯಾಕೆ ತಗೊಂಡಿಲ್ಲ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಓಪನ್ ಜಾಗದಲ್ಲಿ ಕಸ ಹಾಕಬಾರ್ದು ಸುಡಬಾರ್ದು ಅಂತ ಇಲ್ಲಿ ಸುಡ್ತಾ ಇದ್ದಾರೆ ವೈರ್ಗಳನ್ನು ಸುಡ್ತಾ ಇದ್ದಾರೆ ಅದರಿಂದ ಅದರ ಒಳಗಿರುವಂತ ಕಾಪರ್ ಅನ್ನು ತೆಗಿತಾ ಇದ್ದಾರೆ ಪ್ಲಾಸ್ಟಿಕ್ ಅನ್ನು ತಂದು ಹಾಕೊಂಡಿದ್ದಾರೆ ಇದನ್ನು ಯಾರೂ ಮಾತಾಡ್ತಾ ಇಲ್ಲ ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಎಲ್ಲೋಗಿದೆ ಬಿ ಬಿ ಅವರು ಏನ್ ಮಾಡ್ತಿದ್ದಾರೆ ಪೊಲೀಸರು ಇಷ್ಟೊಂದು ಇಲ್ಲಿಗಳು ಕೂಡ ಇಲ್ಲಿ ಇದ್ರು ಕೂಡ ಮಾಡ್ತಿದ್ದಾರೆ ನಮ್ಮ ರಾಜ್ಯದಲ್ಲಿ ಒಬ್ಬರೂ ಇಲ್ಲ ಇಲ್ಲಿಗಳು ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಿದ್ದಾರೆ ಆದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸರ್ಕಾರ ಇಲ್ಲಿ ಬಂದು ನೋಡಬೇಕು ಯಥಾಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ನಾನು ತಕ್ಷಣ ಪೊಲೀಸರಿಗೆ ನಾನು ಜಿಗೆ ಬೆಂಗಳೂರಿನ ಕಮಿಷನರ್ಗೆ ಪತ್ರ ಬರೆಯವಳಿದೀನಿ ಇವರು ಯಾರು ಇಲ್ಲಿ ಇದ್ದಾರೆ ಎಷ್ಟು ಕುಟುಂಬಗಳಿದ್ದಾವೆ ಇವರ ಬಗ್ಗೆ ಎನ್ಕ್ವೈರಿ ಆಗಬೇಕು ಆಯಾ ಸಂಬಂಧಪಟ್ಟಂತ ರಾಜ್ಯದ ಸರ್ಕಾರಕ್ಕೆ ಇದನ್ನು ಕಳಿಸಬೇಕು ಮತ್ತು ನಾನು ಕೇಂದ್ರದ ಗೃಹ ಸಚಿವರಿಗೆ ಕೂಡ ಪತ್ರವನ್ನು ಬರೆಯಲಿದ್ದೀನಿ ಎನ್ಐಎಗೆ ಎನ್ಕ್ವೈರಿ ಆಗಬೇಕು ಯಾರು ಇದು ಇಷ್ಟೊಂದು ಇಲ್ಲಿಗಳಿದ್ದಾರೆ ನಮ್ಮ ಪೊಲೀಸರಿಗೆ ಇಲ್ಲಿ ಏನು ಸಂಬಂಧ ಎಷ್ಟು ಹಫ್ತ ಯಾರ್ಯಾರಿಗೆ ಬರ್ತಾ ಇದೆ ಇವರ ಕೆಲಸದಿಂದ ಸುಮ್ಮನೆ ಬಿಡೋಲ್ಲ ಬಿಬಿಎಂಪಿ ಅವರು ಸುಮ್ನೆ ಬಿಡ್ತಾರ ಪೊಲೀಸರು ಇವರನ್ನ ಸುಮ್ನೆ ಬಿಡ್ತಾರ ಯಾರಿಗೆ ಎಷ್ಟು ಹಫ್ತಾ ಹೋಗುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಎನ್ಕ್ವೈರಿ ಇವತ್ತೇ ಮಾತಾಡ್ತೀನಿ ದಾಖಲಾತಿ ಎಲ್ಲವೂ ಕೂಡ ಇದು ವೆಸ್ಟ್ ಬೆಂಗಾಲ್ ಇದು ಯಾವುದೋ ಒಂದು ಊರನ್ನು ಮಾತ್ರ ತೋರಿಸ್ತಾ ಇದೆ ನದಿಯಾ ಅಂತ ಹೇಳುವ ಅನ್ನುವಂತ ಊರನ್ನ ಲಕ್ಷ್ಮೀಪುರ ಅನ್ನುವಂತ ಊರನ್ನ ತೋರಿಸ್ತಾ ಇದೆ ಅಂದ್ರೆ ಆಧಾರ್ ಕಾರ್ಡ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ ಇದು ಡ್ಯೂಪ್ಲಿಕೇಟ್ ಮಾಡ್ಕೊಂಡಿರೋದು ಪ್ರಿಂಟ್ ಅಂತ ಗೊತ್ತಾಗುತ್ತೆ